ನಮಸ್ಕಾರ ಸ್ನೇಹಿತರೆ, ಈ ಒಂದು ವಸ್ತುವನ್ನು ನಿಮ್ಮ ಪರ್ಸ್ನಲ್ಲಿ ಇಡೋದ್ರಿಂದ ನೀವು ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗ್ಬೋದು. ಹೌದು, ಈ ಒಂದು ವಸ್ತು ನಿಮ್ಮ ಪರ್ಸ್ನಲ್ಲಿ ಇದ್ದರೆ ಸಾಕು, ನಿಮಗೆ ಹಣಕಾಸಿನ ಆಕರ್ಷಣೆ ಆಗೋದಕ್ಕೆ ಶುರುವಾಗುತ್ತೆ. ಹೌದು, ಏನು ಮಾಡಬೇಕಪ್ಪ ಅಂದರೆ, ನೀವು 100 ರೂಪಾಯಿಯ 6 ನೋಟುಗಳನ್ನು ತೆಗೆದುಕೊಳ್ಳಿ, ಹಾಗೆ 50 ರೂಪಾಯಿಯ 6 ನೋಟುಗಳನ್ನು ತೆಗೆದುಕೊಳ್ಳಿ, ಹಾಗೆ 20 ರೂಪಾಯಿಯ 6 ನೋಟುಗಳನ್ನು ತೆಗೆದುಕೊಳ್ಳಿ, ಮತ್ತು 10 ರೂಪಾಯಿಯ 6 ನೋಟುಗಳನ್ನು ತೆಗೆದುಕೊಳ್ಳಿ. ಈ ಎಲ್ಲ ನೋಟುಗಳು ಹರಿದಿರೋದು ಅಥವಾ ಕೊಳೆಯಾಗಿರೋದು ಈ ಥರ ನೋಟುಗಳಾಗಿರಬಾರ್ದು, ಎಲ್ಲವೂ ಕೂಡ ಹೊಚ್ಚ ಹೊಸದಾಗಿರುವಂತಹ ನೋಟುಗಳಾಗಿರಬೇಕು. ಈ ನೋಟುಗಳನ್ನು ತೆಗೆದುಕೊಂಡಾಗ ಈ ಸಂಖ್ಯೆಗಳನ್ನು ಒಟ್ಟುಗೂಡಿಸಿದಾಗ 1080 ಸಂಖ್ಯೆ ಬರುತ್ತೆ. ಇದು ಹಣ ಆಕರ್ಷಣೆ ಮಾಡುವಂಥ ಸಂಖ್ಯೆ ಆಗಿರುತ್ತೆ. ಈ ನೋಟುಗಳನ್ನು ಎಲ್ಲವೂ ಮಡಚಿ ಇಡದೆ ನೇರವಾಗಿ ಇಟ್ಟು ಒಂದು ಬಿಡಿ ಹಾಳೆಯಲ್ಲಿ ಪರ್ಸ್ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಅದರೊಳಗೆ ಈ ಎಲ್ಲ ನೋಟುಗಳನ್ನು 100ರ ನಂತರ 50, 50ರ ನಂತರ 20, 20ರ ನಂತರ 10 ಈ ರೀತಿಯ ನೋಟುಗಳನ್ನು ಇಟ್ಟು ಆ ಬಿಡಿ ಹಾಳೆಯನ್ನು ಪರ್ಸ್ ರೂಪದಲ್ಲಿ ಮಾಡಿಕೊಂಡು ಅದರ ಮೇಲೆ ಓಂ ಅನ್ನುವಂತಹ ಮಂತ್ರವನ್ನು ಬರೆದು ಶುಕ್ರವಾರದಂದು ತಾಯಿಯ ಒಂದು ಭಾವಚಿತ್ರ ಅಥವಾ ವಿಗ್ರಹದ ಮುಂದೆ ಆ ಬಿಡಿ ಹಾಳೆಯ ಪರ್ಸ್ನಲ್ಲಿ ಒಂದು ಹಣವನ್ನು ಇಟ್ಟು ಅದಕ್ಕೊಂದು ಪೂಜೆಯನ್ನು ಸಲ್ಲಿಸಿ ಒಂದು ಧೂಪವನ್ನು ತೋರಿಸಿ ಆವತ್ತು ಒಂದು ದಿನ ರಾತ್ರಿ ಅದನ್ನು ದೇವರ ಸನ್ನಿಧಾನದಲ್ಲಿ ಬಿಟ್ಟು ಶನಿವಾರ ಬೆಳಗ್ಗೆ ಅದನ್ನು ತೆಗೆದುಕೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ನೀವು ಆರ್ಥಿಕ ಸಮಸ್ಯೆಯಿಂದ ಪರಿಹಾರವನ್ನು ಕಾಣ್ಬೋದಾಗುತ್ತೆ. ಈ ಒಂದು ಹಣ ನಿಮ್ಮ ಪರ್ಸ್ನಲ್ಲಿ ಇರೋದ್ರಿಂದ ಹಣಕಾಸಿನ ಒಂದು ಆಕರ್ಷಣೆ ಆಗುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ನೀವು ಈ ಹಣವನ್ನು ಖರ್ಚು ಮಾಡಬಾರದು. ಹಾಗೆ ಅದೇನಾದರೂ ಆ ಬಿಡಿ ಹಾಳೆ ಇರುತ್ತೆ, ಅದು ಕೊಳೆಯಾಗುವಂಥದ್ದು, ಹರಿಯುವಂಥದ್ದು ಈ ಥರ ಆದಂಥ ಸಂದರ್ಭದಲ್ಲಿ ಮತ್ತೆ ಮುಂದೆ ಬರುವಂಥ ಶುಕ್ರವಾರದ ಸಮಯದಲ್ಲಿ ಆ ಒಂದು ಹಾಳೆಯನ್ನು ಬದಲಾವಣೆ ಮಾಡಿ ಮತ್ತೆ ಹೊಸ ಪರ್ಸನ್ನು ಮಾಡಿಕೊಂಡು ಈ ಹಣವನ್ನು ಯಾವಾಗಲೂ ನಿಮ್ಮ ಪರ್ಸ್ನಲ್ಲಿ ಇಡ್ತಾ ಬನ್ನಿ. ನೀವು ಖಂಡಿತವಾಗ್ಲೂ ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗ್ತೀರಾ.